ಭಾನು ಮುಸ್ತಾಕ್ ಅವರು ಯಾವುದೇ ಕಾರಣಕ್ಕೂ ಚಾಮುಂಡಿ ಬೆಟ್ಟವನ್ನು ಹತ್ತೋದಕ್ಕೆ ನಾವು ಬಿಡೋದಿಲ್ಲ. ಇದು ಯಾರ್ದಾರು ಡ್ಯಾಡಿ ಆಸ್ತಿನ ಗೊತ್ತಿಲ್ಲ, ಅವ್ರನ್ನ ಕೇಳಿ ನೋಡ್ತೀನಿ ಆಮೇಲೆ ಶೋಭಾ ಕರಂದ್ಲಾಜೆ ಅವ್ರನ್ನ. ಚಾಮುಂಡಿಯ ಅಸ್ತಿತ್ವವನ್ನೇ ನಾನು ಒಪ್ಪೋದಿಲ್ಲ, ದೇವರು ಅಂದ್ರೇನೆ ಇಲ್ಲ ಅನ್ನುವಂತಹ ನಿಮ್ಮಂತ ನಾಸ್ತಿಕರು ಬಂದು ಕೋಟ್ಯಾನುಕೋಟಿ ಜನರ ಭಾವನೆಯ ಪ್ರತೀಕವಾಗಿರುವಂತಹ ಒಂದು ಮೂರ್ತ ರೂಪ ಚಾಮುಂಡಿಯನ್ನ, ಆ ಚಾಮುಂಡಿಯ ಆ, ಏನೋ ಇತಿಹಾಸದಿಂದ ಈ ದಸರಾ ಚಾಮುಂಡಿ ಮಹಿಷನನ್ನ ಕೊಂದ್ಲಂತೆ ದೇವತೆ ಅಂತ ಅಂತಾನೆ ಶುರುವಾಗುವ ಈ ದಸರಾವನ್ನ ಉದ್ಘಾಟನೆ ಮಾಡ್ತೀರಿ ಅಂತಂದ್ರೆ ಏನ್ ನಿಮ್ಮ ಉದ್ದೇಶ? ಹಿಂದೂ ಧರ್ಮದ ಭಾವನೆಗಳ ಮೇಲೆ ದಾಳಿ ಮಾಡೋದು ನಿಮ್ಮ ಉದ್ದೇಶವಾ? ಸ್ನೇಹಿತರೆ ನಮಸ್ಕಾರ. ಈಗೊಂದು ಕರ್ನಾಟಕದಲ್ಲಿ ಬಹಳ ದೊಡ್ಡ ವಿವಾದ, ಚಿಕ್ಕ ಪುಟ್ಟದೇನಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ವಿವಾದ ಎದ್ದಿದೆ. ಬಹುಶಃ ಈ ವಿವಾದವನ್ನ ಇಟ್ಟುಕೊಂಡು ಯಾರಾದ್ರೂ ಸಮಾಜಘಾತಕ ಶಕ್ತಿಗಳು, ಕೋಮುವಾದಿಗಳು ಅಥವಾ ಜಾತಿವಾದಿಗಳು ಕೂಡ ಸೇರಿದಂತೆ, ಅಥವಾ ಯಥಾಸ್ಥಿತಿವಾದಿಗಳು ಸೇರಿದಂತೆ ಏನಾದ್ರೂ ಬಹಳ ದೊಡ್ಡ ಮಟ್ಟದ ಹುನ್ನಾರವನ್ನ ಸೃಷ್ಟಿ ಮಾಡಿ ರಾಜ್ಯದಲ್ಲಿ ಏನಾದ್ರೂ ಆ, ಬಹಳ ದೊಡ್ಡ ಮಟ್ಟದ ಅನಾಹುತಕ್ಕೆ ಕಾರಣ ಆಗ್ಬೋದಾ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಶೋಭಾ ಕರಂದ್ಲಾಜೆ ಅವರು ಒಂದು ಹೇಳಿಕೆಯನ್ನ ಕೊಟ್ರು, ಭಾನು ಮುಸ್ತಾಕ್ ಅವರು ಯಾವುದೇ ಕಾರಣಕ್ಕೂ ಚಾಮುಂಡಿ ಬೆಟ್ಟವನ್ನ ಹತ್ತೋದಕ್ಕೆ ನಾವು ಬಿಡೋದಿಲ್ಲ. ಇದನ್ನ ಅಷ್ಟು ಲೈಟ್ ಆಗಿ ತಗೊಳಕ್ಕಾಗಲ್ಲ, ತುಂಬಾ ಸೀರಿಯಸ್ ಆಗಿ ನಾವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಲೈಟ್ ಆಗಿ ತಗೊಳಕ್ಕಾಗಲ್ಲ ಅಂತಂದ್ರೆ, ಬಿಡೋದಿಲ್ಲ, ಬಿಡುವುದಿಲ್ಲ ಅಂದ್ರೆ ನಮ್ಮ ನಾವು ಯಾರನ್ನೋ ಅಲೋ ಮಾಡಲ್ಲ ಅನ್ನೋದಿದೆಯಲ್ಲ, ಅದು ಬಹಳ ಆತಂಕಕಾರಿ. ಸರ್ಕಾರ ಈಗ ಭಾನು ಮುಸ್ತಾಕ್ ಅವ್ರನ್ನ ಆಹ್ವಾನ ಮಾಡುತ್ತೆ, ಇವ್ರು ಹೇಳ್ತಾ ಇದ್ದಾರೆ ನಾನು ಬಿಡೋದಿಲ್ಲ. ಇದು ಯಾರ್ದಾರು ಡ್ಯಾಡಿ ಆಸ್ತಿನ ಗೊತ್ತಿಲ್ಲ, ಅವ್ರನ್ನ ಕೇಳಿ ನೋಡ್ತೀನಿ ಆಮೇಲೆ ಶೋಭಾ ಕರಂದ್ಲಾಜೆ ಅವ್ರನ್ನ, ನಾನ್ ಬಿಡೋದಿಲ್ಲ ಅಂತ. ಈ ಬಿಡುವುದಿಲ್ಲ ಮತ್ತು ಆಹ್ವಾನದ ನಡುವೆ ಆಗುವಂತ ಘರ್ಷಣೆ ಇದೆಯಲ್ಲ, ಇದು ಒಂದಷ್ಟು ಜನರಿಗೆ ಮಾರಣಾಂತಿಕ ಆಗ್ಬೋದು, ಮಾನಹಾನಿ ಆಗ್ಬೋದು, ಅಥವಾ ಬೇರೆ ಭಾವನೆಗಳಿಗೆ ಕೆರಳಿಸ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ನೆಲೆಸೋದಕ್ಕೆ ಇದು ಅವಕಾಶ ನೀಡೋದಿಲ್ಲ. ಇದು ಒಂದ್ ಸೈಡ್. ಎರಡನೇ ಸೈಡ್, ಭಾನು ಮುಸ್ತಾಕ್ ಅವರ ಉದ್ದೇಶ ಏನು? ಹಿಂದೂ ಧರ್ಮದ ಮೇಲೆ ದಾಳಿ ಮಾಡೋದಾ? ಪ್ರಶ್ನೆಗಳು ಈಗೇನು ನಾವಿಲ್ಲಿ ಮಾತಾಡ್ತಾ ಇದ್ದೀವಿ, ಇದು ವೈಯಕ್ತಿಕವಾಗಿ ಭಾಸ್ಕರ್ ಪ್ರಸಾದ್ ಪ್ರಶ್ನೆನೂ ಅಲ್ಲ. ಸಮಾಜದಲ್ಲಿ ಏನೆಲ್ಲ ಇವತ್ತು ಪ್ರಶ್ನೆಗಳು, ಆತಂಕಗಳು, ಸಲಹೆಗಳು, ಅಭಿಪ್ರಾಯಗಳು ಬರ್ತಾ ಇದಾವೆ, ಅದೆಲ್ಲವನ್ನೂ ಕ್ರೋಢೀಕರಿಸಿ ನಾವು ಅದನ್ನ ಸಾರ್ವಜನಿಕರ ಮುಂದೆ ಇಡುವಂತ ಕೆಲಸವನ್ನ, ಅದಕ್ಕೆ ಮುಂಚೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಇದರ ಸಮರ್ಥನೆ ಏನು, ವಿರೋಧ ಏನು, ಯಾಕೆ ವಿರೋಧ ಮಾಡೋದು ಸರಿನಾ ತಪ್ಪ, ಭಾನು ಮುಸ್ತಾಕ್ ಅವರು ಇದು ಉದ್ಘಾಟನೆ ಮಾಡೋದು ಸರಿನಾ ತಪ್ಪ, ಮತ್ತೆ ಭಾನು ಮುಸ್ತಾಕ್ ಅವರು ಹೇಳಿದಂತ ಹಲ ಹಲವಾರು ವಿಚಾರಗಳಲ್ಲಿ ಸಮರ್ಥನೆ ಮಾಡ್ಕೋಬಹುದಾ, ವಿರೋಧ ಮಾಡ್ಬೋದಾ ಅನ್ನುವಂಥ ಅಭಿಪ್ರಾಯವನ್ನ ಆ ಕೆಲವು ವಿಷಯ ತಜ್ಞರು, ಅಂದ್ರೆ ಆ ಬಹುಶಃ ಮಾನವತಾವಾದಿಗಳು, ವಿಷಯ ತಜ್ಞರು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾನವತಾವಾದಿಗಳು, ಮನುಷ್ಯರನ್ನ ಮನುಷ್ಯರಾಗೆ ನೋಡ್ರಪ್ಪ, ಧರ್ಮವನ್ನ ಮತ್ತೊಂದು ದೇವರನ್ನ ಅವ್ರವ್ರ ವೈಯಕ್ತಿಕ ಬಿಟ್ಬಿಡ್ರಪ್ಪ ಅಂತ ಹೇಳುವಂತಹ ವಿಶಾಲ ಹೃದಯಗಳನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಇವಾಗ ಸಂಪರ್ಕದಲ್ಲಿರುವಂತದ್ದು ಯೋಗೇಶ್ ಮಾಸ್ಟರ್, ಡುಂಡಿ ಖ್ಯಾತಿಯ ಯೋಗೇಶ್ ಮಾಸ್ಟರ್. ಯಾಕೆ ಈ ಸಂದರ್ಭದಲ್ಲಿ ಡುಂಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇದು ಕೂಡ ಒಂದ್ ರೀತಿ ದೇವರ ಧರ್ಮಗಳನ್ನ ಗುತ್ತಿಗೆ ತೆಗೆದುಕೊಂಡವರು, ಮತ್ತೆ ದೇವರ ಧರ್ಮವನ್ನ ನನ್ನ ಇಷ್ಟ ಬಂದಂಗೆ ಪ್ರೆಸೆಂಟ್ ಮಾಡ್ತೀನಿ, ನಾ ಏನು ಏನ್ ಹೇಳ್ಬೇಕಿತ್ತು ಅದ್ರ ಬಗ್ಗೆ ಹೇಳ್ತೀನಿ ಅನ್ನೋದ್ರ ಮಧ್ಯೆ ನಡೆದಂತಹ ಘರ್ಷಣೆ ಒಂದಾಗಿತ್ತು. ಆ ಒಂದು ಖ್ಯಾತಿಯ ಯೋಗೇಶ್ ಮಾಸ್ಟರ್ ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರನ್ನ ಈ ಭಾನು ಮುಸ್ತಾಕ್ ಮತ್ತೆ ಏನು ದಸರಾ ಉದ್ಘಾಟನೆ ಮತ್ತು ಬಿಜೆಪಿಯ ವಿರೋಧ, ಹಿಂದೂ ಧರ್ಮದ ವಿರುದ್ಧ ದಾಳಿ ಮಾಡೋದೇ ನಿಮ್ ಕೆಲ್ಸ ಅಂತ ಏನ್ ಪ್ರಶ್ನೆಗಳನ್ನ ಕೇಳ್ತಾ ಇದಾರಲ್ಲ, ಆ ಪ್ರಶ್ನೆಗಳನ್ನ ನಾನು ಅವ್ರ ಮುಂದೆ ಇಡಕ್ ಹೋಗ್ತೀನಿ. ಇದು ನನ್ನ ವೈಯಕ್ತಿಕ ಪ್ರಶ್ನೆ ಅಲ್ಲ, ಮತ್ತೆ ಮತ್ತೆ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ, ಇದು ನನ್ನ ವೈಯಕ್ತಿಕ ಪ್ರಶ್ನೆ ಅಲ್ಲ. ಈಗಾಗಲೇ ಎಲ್ಲವನ್ನೂ ಕನ್ಸಿಡರ್ ಮಾಡ್ಬೇಕು, ಅವ್ರ ವಿರೋಧಿಗಳ, ಸರಿಯಾದವರ, ಕೋಮುವಾದಿಗಳ, ಅವರ ಇವರ ಗೊತ್ತಿಲ್ಲ, ಆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಳ್ಳುವಂತ ಜವಾಬ್ದಾರಿ ನಮ್ಮ ಮೇಲೆ. ಹಿಂದೂ ಭಾವನೆ ಮೇಲೆ ದಾಳಿ ಮಾಡ್ತಾ ಇದ್ದಾರ ಭಾನು ಮುಸ್ತಾಕ್? ಯೋಗೇಶ್ ಮಾಸ್ಟರ್ ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ನಮಸ್ಕಾರ.
ನಮಸ್ಕಾರ ಸರ್.
ಮೊದಲನೆಯದಾಗಿ ದಸರಾ ಹಬ್ಬ ಅಂತನ್ನುವುದು ಒಂದು ಸಾಂಸ್ಕೃತಿಕ ಮತ್ತು ಚಾರಿತ್ರಿಕ ಪರಂಪರೆಯ ಒಂದು ಗುರುತು.
ಹ್ಮ್
ಇದು ಧಾರ್ಮಿಕವಾದ ವಿಷಯ ಅಲ್ಲ.
ಹ್ಮ್
ಈ ಚಾಮುಂಡಿಯನ್ನ ಇಡ್ತಾ ಇಡ್ತಾ ಇರೋದು, ಇದನ್ನ ಚಾಮುಂಡಿಯನ್ನ ಇಡ್ತಾ ಇರೋದು ಅಂಬಾರಿ ಮೇಲೆ ಮತ್ತೆ ಮೆರವಣಿಗೆ ಹೋಗೋದು ಕೂಡ
ಹ್ಮ್ ಹ್ಮ್
ಅದು ಪ್ರಜಾಪ್ರಭುತ್ವದ ಸಾಂಕೇತಿಕವಾಗಿ ಬಂದಿದ್ದೇ ಹೊರತು ಹಿಂದೂ ಧರ್ಮದ ವಿಷಯವಾಗಿ ಅಲ್ಲ.
ಹ್ಮ್
ಏಕೆ ಅಂತಂದ್ರೆ ಮುಂಚೆ ಅಂಬಾರಿಯಲ್ಲಿ ಕೂರ್ತಾ ಇದ್ದಿದ್ದು ಮಹಾರಾಜರು ಮಹಾರಾಜರು ಕೂತ್ಕೊಳ್ತಾ ಇದ್ರು ಅಂಬಾರಿನಲ್ಲಿ.
ಮಹಾರಾಜ್ ಹೌದು ಹ್ಮ್
ಆ ಜಂಬೂ ಸವಾರಿ ನಲ್ಲಿ ನಡೀತಾ ಇದ್ದಿದ್ದೆ ಇದು ವಿಜಯನಗರದ ಕಾಲದಿಂದ ಬಂದಂತಹ ವಿಜಯದಶಮಿ, ಆ ಅದರ ಮುಂದುವರಿಕೆಯ ಅದರ ಪರಂಪರೆಯ ಭಾಗವಾಗಿತ್ತು.
ಹ್ಮ್
ಮತ್ತೆ ಇದು ಮಹಾರಾಜರು ಆಮೇಲೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಆದ್ಮೇಲೆ ಪ್ರಜಾಪ್ರಭುತ್ವ ರಾಷ್ಟ್ರ ಆದ್ಮೇಲೂ ಕೂಡ ಅವರು ಕೂರ್ತಾ ಇದ್ರು. ಅವರ ನಂತರ ಶ್ರೀ ಜಯಚಂದ್ರ ಜಯಚಾಮರಾಜೇಂದ್ರ ಒಡೆಯರ್ ಅವರ ನಂತರ ಇದ್ರ ಮೇಲ್ಗಡೆ ಕೂತ್ಕೊಳ್ಳೋದಕ್ಕೆ, ಯಾಕೆಂದ್ರೆ ಅವರು ಮುಂದೆ ಬಂದವರು ಮಹಾರಾಜರಾಗಿರ್ಲಿಲ್ಲ.
ಹ್ಮ್ ಹೌದು ಹೌದು
ಹಾಗಾಗಿ ಇವ್ರೇನ್ ಮಾಡಿದ್ರು, ಈಗ ಯಾರನ್ನೋ ಕೂಡಿಸುವ ಬದಲು ಹ್ಮ್ ಇಂತಹ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಮೈಸೂರಿನಲ್ಲಿ ಪೂಜೆಗೊಳಗಾಗ್ತಿದ್ದಂತಹ ಮತ್ತು ಮೈಸೂರಿನ ಅರಸರು ಪೂಜೆ ಮಾಡ್ತಿದ್ದಂತಹ ಆ ದೇವರನ್ನ ಅಥವಾ ಚಾಮುಂಡೇಶ್ವರಿಯನ್ನ ಅಂಬಾರಿನಲ್ಲಿ ಒಯ್ಯುವುದು ಅಂತ ಆಯ್ತು.
ಹ್ಮ್
ಅಂದ್ರೆ ಇಲ್ಲಿ ಆ ಪ್ರಜಾ ಪ್ರಭುತ್ವಕ್ಕೆ ಬೆಲೆ ಕೊಟ್ಟು ಮತ್ತೆ ಆ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಗೆ ಬೆಲೆ ಕೊಟ್ಟು ಈ ನಡೀತಾ ಇರುವಂತದ್ದು.
ಹ್ಮ್
ಯಾವಾಗ್ಲೇ ಸಾಂಸ್ಕೃತಿಕವಾದದ್ದು ಐತಿಹಾಸಿಕವಾದದ್ದು ಅಂತಂದ್ರೆ ಅದರಲ್ಲಿ ಧರ್ಮದ, ಅದು ಧರ್ಮ ನಿರಪೇಕ್ಷವಾಗಿ ಇರ್ತದೆ.
ಹ್ಮ್
ಏನು ಧರ್ಮ ನಿರಪೇಕ್ಷವಾಗಿರ್ತದೆ, ಅದಕ್ಕೊಂದು ಧಾರ್ಮಿಕತೆಯ ಚೌಕಟ್ಟು ಇರುವುದಿಲ್ಲ. ಯಾವುದೋ ಒಂದು ಜಾತಿಯ, ಯಾವುದೋ ಒಂದು ಜನಾಂಗದ, ಯಾವುದೋ ಒಂದು ಧರ್ಮದ ಆ ಕಟ್ಟಳೆ ಒಳಗಡೆ ಚೌಕಟ್ಟಿನಲ್ಲಿ ಬರೋದಿಲ್ಲ.
ಹ್ಮ್
ಮೈಸೂರಿನ
ಇಲ್ಲಿ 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 ಒಂದು ಪ್ರಶ್ನೆ ಹುಟ್ಟುತ್ತೆ ಸರ್, ಹಾಗಾದ್ರೆ ಚಾಮುಂಡೇಶ್ವರಿಗೆ ಯಾವುದೇ ಧರ್ಮ ಇಲ್ಲ, ಧರ್ಮಾತೀತನ ಚಾಮುಂಡೇಶ್ವರಿ ಅಂತ?
ಹ್ಮ್ ಖಂಡಿತವಾಗಿ ಈ ಅಂಬಾರಿ ಮೇಲೆ ಕೂರುವಂತಹ ಚಾಮುಂಡಿ ಇದೆ. ಈಗ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಇದ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ.
ಆಯ್ತು.
ಅಲ್ಲಿ ವಿ- ವಿಧಾನಸೌಧದಲ್ಲಿ.
ಹ್ಮ್ ಹ್ಮ್.
ಹ್ಮ್ ಅಂದ್ರೆ ಅಲ್ಲಿ ಅದ್- ಅಂದ್ರೆ ಅಷ್ಟರ ಮಟ್ಟಿಗೆ ಮಹತ್ವ ನೀಡಬೇಕು. ಅಂದ್ರೆ ದೇವರು ಅಂತಂದ್ರೆ ಒಂದು ಅಲ್ಟಿಮೇಟ್, ದೇವರಿಗೆ ಅಂತ ಒಂದು ಸಂಪೂರ್ಣ ಗೌರವವನ್ನ ಕೊಡ್ತೇವೆ.
ಸರ್, ಈಗ ಒಂದ್ ನಿಮಿಷ ಅಲ್ಲಲ್ಲೇ ಬ್ರೇಕ್ ಮಾಡ್ತೀನಿ, ಯಾಕೆಂದ್ರೆ ಒಂದು ಸ್ಪಷ್ಟೀಕರಣವನ್ನ ನೋಡುಗರಿಗೆ ಸರಿಯಾಗಿ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಅಲ್ಲಲ್ಲೇ ಬ್ರೇಕ್ ಮಾಡ್ತೀನಿ, ತಪ್ಪು ತಿಳ್ಕೊಬೇಡಿ.
ಆ- ಅ- ಆ- ಹೌದು.
ಈಗ ದೇವರು ಅನ್ನುವ ಕಾನ್ಸೆಪ್ಟ್ ಅನ್ನ ಬಹಳ ತಿಳುವಳಿಕಸ್ಥರು ಮತ್ತೆ ವಿಚಾರವಾದಿಗಳು, ಹಲವಾರು ಅಧ್ಯಯನಗಳಲ್ಲಿ ತೊಡಗುವಂತವ್ರು, ಕುಲಶಾಸ್ತ್ರೀಯ ಅಧ್ಯಯನಗಳಲ್ಲಿ ತೊಡಗುವಂತವ್ರು, ನೀವು ಮತ್ತೆ ಆಧ್ಯಾತ್ಮಿಕಕ್ಕೂ ದೈವ ಆಚರಣೆಗೂ ವ್ಯತ್ಯಾಸ ಗೊತ್ತಿರೋ ನೀವುಗಳು ನೋಡೋ ರೀತಿ ಬೇರೆ.
ಹ್ಮ್
ಎಲ್ಲಾ ಜನಸಾಮಾನ್ಯರು ಕೋಟ್ಯಾನುಕೋಟಿ ಬದುಕ್ತಾ ಇರುವಂತಹ ಜನಸಾಮಾನ್ಯ ಭಾರತದಲ್ಲಿ ಎಲ್ಲವೂ ನೀವುಗಳು ಯೋಚನೆ ಮಾಡೋ ರೀತಿಯಲ್ಲಿ ಇರಲ್ಲ, ಸರ್ವೇ ಸಾಮಾನ್ಯವಾಗಿ ಯೋಚನೆ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್.
ಚಾಮುಂಡಿ ಅನ್ನೋದೊಂದು ದೇವಿ, ದೈವ ಸ್ವರೂಪ, ದೇವತೆ ಅನ್ನುವಂತಹ ಭಾವನೆ ಇರುವಂತಹ ಈ ನಾಡಿನಲ್ಲಿ ಚಾಮುಂಡಿಯ ಅಸ್ತಿತ್ವವನ್ನೇ ನಾನು ಒಪ್ಪೋದಿಲ್ಲ, ದೇವರು ಅಂದ್ರೇನೆ ಇಲ್ಲ ಅನ್ನುವಂತಹ ನಿಮ್ಮಂತ ನಾಸ್ತಿಕರು ಬಂದು ಕೋಟ್ಯಾನುಕೋಟಿ ಜನರ ಭಾವನೆಯ ಪ್ರತೀಕವಾಗಿರುವಂತಹ ಒಂದು ಮೂರ್ತ ರೂಪ ಚಾಮುಂಡಿಯನ್ನ, ಆ ಚಾಮುಂಡಿಯ ಏನೋ ಇತಿಹಾಸದಿಂದ ಈ ದಸರಾ ಚಾಮುಂಡಿ ಮಹಿಷನನ್ನ ಕೊಂದ್ಲಂತೆ ದೇವತೆ ಅಂತ ಅಂತಾನೆ ಶುರುವಾಗುವ ಈ ದಸರಾವನ್ನ ಉದ್ಘಾಟನೆ ಮಾಡ್ತೀರಿ ಅಂತಂದ್ರೆ ಏನ್ ನಿಮ್ಮ ಉದ್ದೇಶ? ಹಿಂದೂ ಧರ್ಮದ ಭಾವನೆಗಳ ಮೇಲೆ ದಾಳಿ ಮಾಡೋದು ನಿಮ್ಮ ಉದ್ದೇಶವಾ?
<laughs> ಇಲ್ಲಿ ಹಿಂದೂ ಧರ್ಮೀಯರಿಗೆ ನಾವು ವೈಯಕ್ತಿಕವಾಗಿ ಏನಿದ್ರೂನು ಕೂಡ ಅದನ್ನ ಬದಿಗಿರಿಸಿ ಅಲ್ಲಿ ನಾವು ಗೌರವ ಕೊಡ್ತೀವಿ ಅಂತಂದ್ರೆ ನಿ- ಈ ಧರ್ಮೀಯರ ಅಂದ್ರೆ ಬಹು ನೀವೇ ಹೇಳ್ದಂಗೆ ಬಹುಸಂಖ್ಯಾತರ ಭಾವನೆಗೆ ಗೌರವ ಕೊಡ್ತಾ ಇದೀವಿ ಅಂತ ಅಲ್ವಾ ಅರ್ಥ ಇದು?
ಹ್ಮ್ ಹ್ಮ್ ಎಲ್ಲಿ ಬಾ ಈಗ ಈಗ ಭಾನು ಮುಸ್ತಾಕ್ ಅವರ ಒಂದು ಮಾತುಗಳು ಕೆಲವು ಕಡೆ ಓಡಾಡ್ತಾ ಇದಾವೆ. ಏನು ಅಂತಂದ್ರೆ, ಕನ್ನಡವನ್ನ ತಾಯಿಗೆ ಹೋಲಿಸಿದ್ರಿ, ಏನ್ ಅಪರಾಧನ ಇದು?
ಹ್ಮ್.
ತಾಯಿ ಏನೋ ನದಿಯನ್ನ ತಾಯಿಗೆ ಹೋಲಿಸ್ತಾರೆ, ಭೂಮಿಯನ್ನ ತಾಯಿಗೆ ಹೋಲಿಸ್ತಾರೆ, ಭಾಷೆಯನ್ನ ತಾಯಿಗೆ ಹೋಲಿಸ್ತಾರೆ, ಆ ಆಮೇಲೆ ಎತ್ತಾಡ್ಸ್ದೋಳ್ನ ತಾಯಿಗೆ ಹೋಲಿಸ್ತಾರೆ, ಹೃದಯವಂತಿಕೆಯನ್ನ ತಾಯಿ ಹೃದಯ ಅಂತ ಕರೀತಾರೆ, ಭಾಷೆ ತಾಯಿ ಭಾಷೆ, ತಾಯಿ ಮದರ್ ಲ್ಯಾಂಡ್ ಅಂತ ಕರೀತಾರೆ, ಏನೋ ಮದರ್ ಟಂಗ್ ಅಂತ ಕರೀತಾರೆ, ತಾಯಿನಾಡು ಎಲ್ಲವೂ ತಾಯಿಗೆ ಹೋಲಿಸಿ ಮಾತಾಡುವಾಗ ಅದು ತಾಯಿ ಅನ್ನೋ ಮೂರ್ತನೆ ಆಗ್ಬೇಕು ಅಂತಿಲ್ಲ, ಅಥವಾ ಯಾವುದೇ ದೈವಕ್ಕೆ ಅದನ್ನ ಏರಿಸ್ದಂಗಲ್ಲ. ಅದೊಂದು ಗುಣ, ತಾಯಿ ಗುಣ ಅನ್ನುವಂಥದ್ದು ಎಲ್ಲವನ್ನು ಸಲಹುವಂತ ಗುಣ ಅಂತ ಯಾಕೆ ನೋಡ್ಲಿಲ್ಲ? ಮತ್ತೆ ಕನ್ನಡದ ಬಾವುಟವನ್ನ ಅರಿಶಿನ ಮತ್ತು ಅರಿಶಿನ ಕುಂಕುಮ, ಅರಿಶಿನ ಕುಂಕುಮನ ಕನ್ನಡ ಬಾವುಟ ಅಂದ್ರೆ ಹಳದಿ ಅಂದ್ರೆ ಕುಂಕುಮ, ಅರಿಶಿನ, ಕೆಂಪು ಅಂದ್ರೆ ಆ ಕುಂಕುಮ, ಕೇಸರಿ ಅಂದ್ರೆ ಹಿಂದುತ್ವ, ಹಸಿರು ಅಂದ್ರೆ ಮುಸಲ್ಮಾನ, ಆ, ಮತ್ತೆ ಬಿಳಿ ಅಂದ್ರೆ ಕ್ರಿಶ್ಚಿಯನ್.
ಇಲ್ಲ ಇಲ್ಲ, ಒಂದ್ ನಿಮಿಷ.
ಹೀಗೆ ಎಲ್ಲಾ ಬಣ್ಣಗಳನ್ನ ನಿಮ್ಮಂತ ತಿಳುವಳಿಕಸ್ತ್ರೇನೆ ಧರ್ಮಗಳಿಗೆ ದೇವರುಗಳಿಗೆ ಆರೋಪಿಸ್ಬಿಟ್ರೆ ಸಾಮಾನ್ಯ ಜನ ನಾಳೆಯಿಂದ ಬಟ್ಟೆ ಉಡೋದಕ್ಕೂ ಕೂಡ ಬಣ್ಣ ನೋಡಿ ತೊಡ್ಕೋಬೇಕಾಗ್ತಾರೆ ಪರಿಸ್ಥಿತಿನ ಸೃಷ್ಟಿ ಮಾಡೋರು ನೀವು. ಯಾರ ಭಾವನೆಗೆ ಭಾವನೆ ಬೆಲೆ ಕೊಟ್ಟು ಚಾಮುಂಡೇಶ್ವರಿ ಇದನ್ನ ಉದ್ಘಾಟನೆ ಮಾಡ್ತೀರಿ ಅನ್ನೋ ಪ್ರಶ್ನೆ ಬರುತ್ತೆ. ನೀವು ಉತ್ತರ ಕೊಡ್ಬೇಕಲ್ವಾ?
ಖಂಡಿತವಾಗಿ. ಈಗ ಮೊದಲನೇದಾಗಿ ಕ್ಲಾರಿ ಕ್ಲಾರಿಫಿಕೇಶನ್, ಭಾನು ಮುಸ್ತಾಕ್ ಹೇಳಿರೋದು ತಾಯಿ ವಿಷಯಕ್ಕಲ್ಲ, ಭುವನೇಶ್ವರಿ ಅಂತ ಮಾಡಿರುವ ವಿಷಯಕ್ಕೆ.
ಹ್ಮ್ ಹ್ಮ್
ಅಲ್ಲಿ ಒಂದು ಅಂದ್ರೆ ಒಂದು ಪ್ರತಿಮಾ ರೂಪದಲ್ಲಿ ನೋಡ್ಬೇಕಾದ್ರೆ ಅದನ್ನ ಒಂದು ಒಂದು ಧರ್ಮದ ಪ್ರತೀಕವಾಗಿರುವಂತ ಪ್ರತಿಮೆಯನ್ನ ಯಾಕೆ ಮಾಡ್ತೀರಿ ಅಂತ ಅನ್ನೋದು ಅದನ್ನ ಅಲ್ಲಿ ಅವರು ಪ್ರಶ್ನಿಸಿರೋದು.
ಹ್ಮ್ ಹ್ಮ್ ಹ್ಮ್
ಎರಡನೇದು ಈ ಏನದು ಈ ಬಾವುಟ
ಅಲ್ಲ, ಇನ್ಸ್ಟ್ರಕ್ಟ್ ಮಾಡಿ. ಭುವನೇಶ್ವರಿ ಅನ್ನೋದು ಒಂದು ಧರ್ಮದ ಆ ಪ್ರತಿಮೆ ಅಂತ ಎಲ್ಲಾದ್ರೂ ಶಾಸ್ತ್ರ, ಪುರಾಣ, ವೇದ, ಉಪನಿಷತ್ತು, ಆಗಮ ಎಲ್ಲಾರು ಹೇಳಿದ್ಯಾ?
ಇಲ್ಲ ಇಲ್ಲ ಇಲ್ಲ
ಯಾರು ಹೇಳಿದಾರಾ? ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳಿದ್ರಾ?
ಖಂಡಿತ ಇಲ್ಲ ಇಲ್ಲ.
ನೀವ್ ಯಾಕೆ ಅನ್ಕೋತೀರಿ ಹಂಗೆ?
ಅದೇ ಈಗ ಇನ್ನೂ ಒಂದು ಭಾಸ್ಕರ್, ಈ ವಿಷಯದಲ್ಲಿ ಈ ಭಾನು ಮುಸ್ತಾಕ್ ಅವರ ವಿಷಯದಲ್ಲಿನೇ ಅವರು ಅವತ್ತು ಹಾಗೆ ಮಾತಾಡಿದ್ದು ಅವರೊಬ್ರು ಅಲ್ಪಸಂಖ್ಯಾತ ಸಮುದಾಯದ ಆ ಮಹಿಳೆಯಾಗಿ ಅದರ ಪ್ರತಿನಿಧಿಯಾಗಿ ಮಾತಾಡ್ಬೇಕಾದ್ರೆ ಒಂದು ಭಾಷಣದಲ್ಲಿ ಮಾತಾಡಿದ್ರು.
ಹ್ಮ್ ಹ್ಮ್
ಸರಿ, ಹಾಗೆಯೇ ಒಂದೊಂದು ವ್ಯಕ್ತಿ
ಸರ್, ತಾವೊಬ್ರು ತಾವೊಬ್ರು ಅದೇ ತುಂಬಾ ಇನ್ಸ್ಟ್ರಕ್ಟ್ ಮಾಡ್ತೀನಿ, ಇಂಟರಪ್ಟ್ ಮಾಡ್ತೀನಿ. ತಾವೊಬ್ರು ಅಲ್ಪಸಂಖ್ಯಾತರು ಅನ್ನುವಂತಹ ಭಾವನೆಗಳನ್ನ ಇಟ್ಕೊಂಡು ತನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ನನ್ನನ್ನ ನೀವ್ ಹೇಗೆ ದೂರೀಕರಿಸ್ತಾ ಇದ್ದೀರಿ ಈ ಭಾಷೆಯಿಂದ, ನೆಲದಿಂದ, ಗುಣದಿಂದ ಅಂತ ಹೇಳುವಾಗ, ಅಟ್ the same time ಒಬ್ಬ ಅಲ್ಪಸಂಖ್ಯಾತರಾಗಿ ನಿಮ್ಮ ಭಾವನೆಗಳನ್ನ ನೀವು ಹಂಚ್ಕೊಳ್ಳೋದಾದ್ರೆ ಬಹುಸಂಖ್ಯಾತರಾದಂತಹ ಹಿಂದೂಗಳ ಭಾವನೆಯನ್ನ, ಆ ದೈವವನ್ನ ಒಪ್ಪಲಾರ್ದವರು ನೀವು ಬಂದು ಉದ್ಘಾಟನೆ ಮಾಡಿ ಯಾರ ಭಾವನೆಗಳ ಮೇಲೆ ದಾಳಿ ಮಾಡಕೊಟ್ಟಿದ್ದೀರಿ?
ಈಗ ಸರಿ, ಈಗ ಇಲ್ಲಿಗೆ ಬರ್ತೇನೆ ನಾನು. ಭಾನು ಮುಸ್ತಾಕ್ ವಾಯ್ಸ್ ನ ಎಕೋ ಮಾಡ್ಲಿಕ್ಕೆ ಆಗಲ್ಲ, ಯಾಕೆಂತಾರೆ ನಾನು ಅವ್ರ ಜೊತೆನಲ್ಲಿ ಮಾತಾಡಿಲ್ಲ.
ಹ್ಮ್
ಹ್ಮ್ ಆದ್ರೆ ನಾನು ಆ ಭಾನು ಮುಸ್ತಾಕ್ ದಸರಾ ಮಹೋತ್ಸವವನ್ನ ಉದ್ಘಾಟನೆ ಮಾಡಕ್ಕೆ ಯಾಕೆ ಯೋಗ್ಯರು ಅಂತ ಹೇಳ್ತೀನಿ.
ಓಕೆ ಓಕೆ ಹ್ಮ್
ಈಗ ಜನಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಹಾಗೆ ಮಾತಾಡಿದ್ರು.
ಹ್ಮ್ ಹ್ಮ್
ಹಾಗೆಯೇ ಈಗ ಅವರು ಕನ್ನಡವನ್ನ, ಕನ್ನಡತನವನ್ನ ಈ ಇದನ್ನ ವಿಶ್ವ ವಿಶ್ವ ಮಟ್ಟಕ್ಕೆ ಅವರು ಕೊಂಡೊಯ್ದ್ರು.
ಹ್ಮ್
ಹ ಹ ಕೊಂಡೊಯ್ದ್ರು.
ಹ್ಮ್ ಆಗ್ಲಿ ಆಗ್ಲಿ ಹ್ಮ್
ಈಗ ಅವರು ಕೂಡ ತಮ್ಮ ನಿಲುವನ್ನ ಹ್ಮ್ ಬದಲಾಯಿಸಿಕೊಳ್ಳೋದಿಕ್ಕೆ ಜೊತೆಗೆ ಈಗ ಕನ್ನಡದ ವಿಷಯವಾಗಿ ಕನ್ನಡಕ್ಕೆ ಗೌರವ ಕೊಟ್ಟಿರೋದು ಕನ್ನಡ ನಾಡಿನ ನಾಡ ಹಬ್ಬ ಇದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಬಂದು ಇದನ್ನ ಮಾಡ್ಲಿಕ್ಕೆ ಏನು ತಡೆ ಅಂತ.
ಈಗ ಇನ್ನೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ.
ಹಾ
ಹಾಗಾದ್ರೆ ಬ್ರೂಕ ಬೂಕರ್ ಪ್ರಶಸ್ತಿ ಆಗ್ಲಿ ಅಥವಾ ಕನ್ನಡವನ್ನ ವಿಶ್ವಮಾನ್ಯಕ್ಕೆ ತಗೊಂಡೋಗಿದ್ದೇ ಅರ್ಹತೆ ಆಗೋದಾದ್ರೆ ದಸರಾ ಉದ್ಘಾಟನೆ ಮಾಡೋದಕ್ಕೆ ಒಬ್ಬ ಪೌರ ಕಾರ್ಮಿಕ, ಒಬ್ಬ ಚಪ್ಪಲಿ ಹೊಲಿಯೋನು, ಒಬ್ಬ ರೈತ ಕೂಡ ಇದನ್ನ ಉದ್ಘಾಟನೆ ಮಾಡ್ಬೇಕು ಅನ್ನುವಂತಹ ಅಭಿಪ್ರಾಯ ಕಳೆದ ಸಾರಿ ವ್ಯಕ್ತ ಆಗಿತ್ತು. ಮತ್ತೆ ಅದೇ ರೀತಿ ಒಬ್ಬ ಶ್ರಮಿಕ ವರ್ಗದ ಒಬ್ಬ ರೈತರನ್ನ ಕರ್ಕೊಂಬಂದು, ಒಬ್ಬ ಪೌರ ಕರ್ಕೊಂಬಂದು ಉದ್ಘಾಟನೆ ಮಾಡಿದಂಥದ್ದು ಇದೆ. ಹಾಗಾದ್ರೆ ಕನ್ನಡವನ್ನ ವಿಶ್ವಮಾನ್ಯ ಮಾಡುತ್ತವ್ರು ಮಾತ್ರ ಉದ್ಘಾಟನೆ ಮಾಡುವ ಅರ್ಹತೆ ಇದೆ ಅನ್ನೋದಾದ್ರೆ ಒಬ್ಬ ಕಸ ಗುಡಿಸೋನ್ಗೆ, ಚಪ್ಪಲಿ ಹೊಲಿಯೋನ್ಗೆ, ರೈತನಿಗೆ ಕೊಟ್ಟಂತ ಅವಕಾಶವನ್ನ ನಾವು ನಿರಾಕರಣೆ ಮಾಡ್ಬೇಕಾ? ಅವಮಾನವಾಗಿ ನೋಡ್ಬೇಕಾ? ಭಾವನೆಗಳಿಗೂ ಬೆಲೆ ಬೆಲೆ ಕೊಡಬಾರ್ದಾ ಇಲ್ಲಿ?
ಭಾಸ್ಕರ್, ಇಲ್ಲಿ ಅದೆಲ್ಲ ವಿಷಯ.
ಹಾ
ಭಾನು ಮುಸ್ತಾಕ್ ಅನ್ನುವಂತಹ ಕನ್ನಡ ಸಾಹಿತಿ ನಂಬರ್ ಒನ್.
ಆಯ್ತು.
ನಂಬರ್ ಟೂ, ಅವರು ಈ ಕನ್ನಡದ ಬಗ್ಗೆ ಕೆಲಸ ಮಾಡಿದ್ದಾರೆ ಮತ್ತು ಸಾಮಾಜಿಕ ಕಳಕಳಿಯುಳ್ಳವರು, ಮಾನವತಾವಾದಿಗಳು, ಮಾನವ ಹಕ್ಕುಗಳನ್ನು ಎತ್ತಿ ಹಿಡಿಯುವವರು.
ಹ್ಮ್
ಹಾಗಾಗಿ ಅವರನ್ನ ಯಾವುದೇ ಧಾರ್ಮಿಕತೆಯ ಸಂಕುಚಿತ ಚೌಕಟ್ಟಿನಲ್ಲಿ ನೋಡ್ಲಿಕ್ಕೆ ಅದು ಸರಿ ಹೋಗಲ್ಲ.
ಹ್ಮ್ ಆಯ್ತು.
ಹ್ಮ್ ನಾವು ಈಗ ಬಹುಜನರ ಈಗ ಈಗ ಶೋಭಾ ಶೋಭಾ ಕರಂದ್ಲಾಜೆ ಅಂತವ್ರೆಲ್ಲರೂ ಮಾತಾಡ್ತಾ ಇದ್ದಾರೆ, ಅವರು ತಡಿತೀವಿ ಅಂತ ಹೇಳ್ತಾರೆ, ದಾಳಿ ಮಾಡ್ತೀವಿ ಅಂತಂದ್ರೆ ಈಗ ಅವ್ರಿಗೆ ಇದನ್ನ ಗ್ರಹಿಸ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ ಅಂತ ಅರ್ಥ.
ಹ್ಮ್ ಹೌದು ಹೌದು. ಆ ಆ ತರದ ಸಂಖ್ಯೆನೇ ಹೆಚ್ಚಿದೆಯಲ್ಲ, ಅಂದ್ರೆ ninety nine point nine percent ಸಂಖ್ಯೆ ಆ ರೀತಿಯಾಗಿ. ಅಂದ್ರೆ ಸಾಮಾನ್ಯವಾಗಿ ಬದುಕುವಂಥದ್ದು, ಸಾಮಾನ್ಯವಾಗಿ ತಿಳುವಳಿಕೆ ತಗೊಳ್ಳುವಂಥದ್ದು. ಸರ್, ಇನ್ನೊಂದು ತಮ್ಗೆ ಹೇಳ್ಬಿಡ್ತೀನಿ. ಆ ನಿಸಾರ ಕವಿ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿದಾಗ ಯಾವ ವಿರೋಧ ವ್ಯಕ್ತ ಆಗಿಲ್ಲ, ಆಗೋದಿಲ್ಲ. ಒಬ್ರು ಅಬ್ದುಲ್ ಕಲಾಂ ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳಾಗುವಾಗ ಒಬ್ಬ ಮುಸಲ್ಮಾನ ಆದ ಯಾರು ಕೂಡ ಆತರ ಯೋಚನೆ ಮಾಡ್ಲಿಲ್ಲ. ಒಬ್ಬ ಸಂತ ಶಿಶುನಾಳ ಶರೀಫ್ರು ಮತ್ತೆ ಸಾಯಿಬಾಬಾ ಅವರು ಮುಸಲ್ಮಾನರಾಗಿದ್ರು ಕೂಡ ಈ ದೇಶದ ಧಾರ್ಮಿಕ ವ್ಯವಸ್ಥೆಯಲ್ಲಿ ಅವ್ರಿಗೆ ಪೂಜ್ಯ ಗೌರವ, ದೇವತಾ ಸ್ವರೂಪವಾಗಿ ನೋಡ್ತಾರೆ. ಆದ್ರೆ ಭಾನು ಮುಸ್ತಾಕ್ ಅವರು ಇವತ್ತು ವಿರೋಧ ಮಾಡ್ತಾ ಇದಾರೆ ಅಂದ್ರೆ ಕೇವಲ ಮುಸಲ್ಮಾನರಾಗಿ ಅಲ್ಲ, ಬಹುಶಃ ನೀವು ಉದ್ಘಾಟನೆಗೆ ಹೋಗಿದ್ರು ಕೂಡ ನಿಮ್ಗೂ ಇದೇ ವಿರೋಧ ಬರ್ತಿತ್ತೇನೋ. ನೀವುಗಳು ದೇವರುಗಳ ಅಸ್ತಿತ್ವವನ್ನೇ ನಂಬದೇ ಇದ್ದವರು, ದೇವಗಳ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡೋರು, ಆ ದೇ ದೇವರನ್ನ ಆ ಏನೆಲ್ಲ ಬೇರೆ ಬೇರೆ ಅರ್ಥದಲ್ಲಿ ಕರೆಯುವಂಥವ್ರು, ನಿಮ್ಗಳಿಗೆ ಏನ್ ಹಕ್ಕಿದೆ, ನಮ್ಮ ಭಾವನೆಗಳ ಜೊತೆ ಯಾಕೆ ಆಟ ಆಡ್ತೀರಿ ಅಂತ ಪ್ರಶ್ನೆಗಳು ಬರ್ತವೆ. ಒಂದು ಸ್ಪಷ್ಟಪಡಿಸ್ತಾ ಇದ್ದೀನಿ, ಇಲ್ಲಿ ನಾನು ಮಾತಾಡ್ತಾ ಇರೋದು ಯಾವುದು ವೈಯಕ್ತಿಕವಾದ ನನ್ನ ಪ್ರಶ್ನೆಗಳಲ್ಲ, ಸಮಾಜದಲ್ಲಿ ಏನೆಲ್ಲ ಬರ್ತಾ ಇದೆ ಅದೆಲ್ಲವನ್ನು ಕ್ರೋಢೀಕರಿಸಿ ನಿಮ್ ಮುಂದೆ ಹಂಗಂಗೆ ಇಡ್ತಾ ಇದ್ದೀನಿ.
ಹ್ಮ್ ಇದಕ್ಕೆ ಒಂದೇ ಒಂದು ನನ್ನ ಮಾತು ಏನು ಅಂತಂದ್ರೆ, ಓಪನ್ your eyes ಅಂತ, ಕಣ್ಬಿಡಿ.
ಹ್ಮ್ ಕಣ್ಬಿಡಿ.
ಹ್ಮ್ ಎಲ್ಲರನ್ನೂ ಒಳಗೊಳ್ಳುವಂತಹ ಈ ಸಂಕುಚಿತ ಸಂಕೋಲೆಗಳಿಂದ ನಾವು ಬಂಧಿಸ್ಕೊಳ್ತಾ ಇದ್ದೀವಿ.
ಹ್ಮ್
ಹ್ಮ್ ಈಗ ಈ ನಿಸಾರ್ ಅಹಮದ್ ಮಾಡಿದಾಗ ಅಬ್ದುಲ್ ಕ ಇವೆಲ್ಲ ಹೇಳ್ತಿದ್ದೀರಲ್ಲ, ಆಗ ಈ ರೋಗ ಇದೆಯಲ್ಲ, ಇದೊಂದು ರೋಗ, ಅದು ಅಷ್ಟೊಂದು ಉಲ್ಬಣಿಸಿರ್ಲಿಲ್ಲ, ಈಗ ಉಲ್ಬಣಿಸಿದೆ.
ಹ್ಮ್ ಹ್ಮ್ ಇಲ್ಲ ಸರ್, ನಾನ್ ನಾನು ವೈಯಕ್ತಿಕವಾಗಿ ನಾನು ಇದ್ರಪ್ಪಲ್ಲ. ಯಾಕೆಂತಂದ್ರೆ ಚಾರ್ವಾಕನ್ ಕಾಲದಲ್ಲೂ ಕೂಡ ದೇವರ ಧರ್ಮಕ್ಕೆ ಹಿಂಗೆ ಕಿತ್ತಾಟ ಆಗಿದೆ, ಹಿರಣ್ಯಕಶಿಪು ಇರುವಾಗಲೂ ಕೂಡ ಜಾತಿ ಧರ್ಮಕ್ಕೆ ಹಿಂಗೆ ಕಿತ್ತಾಟ ಆಗಿದೆ, ಯಾವಾಗಲೂ ಎಲ್ಲಾ ಕಾಲಕ್ಕೂ ಇದೆ. ಬಟ್ ಮಾಧ್ಯಮಗಳು, ಮೀಡಿಯಾಗಳು ಇಷ್ಟು ವ್ಯಾಪಕವಾಗಿರಲಿಲ್ಲ, ಜನರಿಗೆ ಅಷ್ಟು ಬೇಗ ತಲುಪ್ತಾ ಇರಲಿಲ್ಲ.
ಅಂದ್ರೆ ಇವಾಗ ಜಾಸ್ತಿ ಆಗಿದೆ.
ಇಲ್ಲಿ ಭಾವನೆಗಳು ಅನ್ನೋದೆಲ್ಲೋ ವರ್ಕ್ ಆಗ್ತಾ ಇದೆ, ಅದ್ರ ಮೇಲೆ ಏನೋ ಒಂದಷ್ಟು ಆಘಾತಗಳಾಗ್ತಾ ಇದೆ, ಅದರ ಸರಿಪಡಿಸುವಂಥದ್ದು. ಈಗ ಬಹುಸಂಖ್ಯಾತರ ಭಾವನೆಗಳಿಗೆ ಸ್ಪಂದಿಸುವಂತಹ ಅಥವಾ ಹತ್ರವಾಗಿರುವಂತಹ ಒಂದು ಆಚರಣೆ ಜೊತೆನಲ್ಲಿ ನೀವು ಹೋಗುವಾಗ, ಈಗ ನಾಳೆ ಆ ನೀವು ಅಂದ್ರೆ ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಆ ಈಗ ನೀವು ಚಾಮುಂಡೇಶ್ವರಿಯ ಅಸ್ತಿತ್ವವನ್ನ ಒಪ್ಕೊಂಡು ಗೌರವಿಸಿ ಆ ಮಂಗಳಾರತಿ ತಟ್ಟೆ ಕೈ ಮುಗಿದು ಇದನ್ನ ಉದ್ಘಾಟನೆ ಮಾಡೋದಕ್ಕೆ ರೆಡಿ ಇದ್ದೀರಾ?
ನಾನಿಲ್ಲ, ಖಂಡಿತ ಇಲ್ಲ.
ಮತ್ತೆ ನಿಮ್ಮನ್ನ ಹೆಂಗ್ ಸರ್ ನಾವು ಉದ್ಘಾಟನೆ ಅಂದ್ರೆ ನಿಮ್ಮನ್ನ ಅಂದ್ರೆ ಅಫ್ಕೋರ್ಸ್ ನಿಮ್ಮದೇ ಭಾವನೆಯನ್ನ ಹೊಂದಿದ್ದಾರೆ, ಹೆಂಗ್ ಸರ್ ಉದ್ಘಾಟನೆ ಮಾಡಿಸೋದು?
ನನ್ ಇಲ್ಲ, ನಾನು ಈಗ ಯಾವ್ದನ್ನ ಪ್ರತಿನಿಧಿಸ್ತೀನಿಯೋ ಹ್ಮ್ ಅದರ ಪರವಾಗಿಯೇ ಇರ್ಬೇಕಾಗ್ತದೆ.
ಹಾ ಹ್ಮ್ ಹ್ಮ್
ನಾನೊಬ್ಬ ನಾಸ್ತಿಕನಾಗಿ ನಾನು ಯಾವುದೇ ಒಂದು ಸಾಂಪ್ರದಾಯಿಕ ಆಚರಣೆಗಳನ್ನ ಅಥವಾ ಆ ಆ ಆ ಒಂದು ಫ್ಲೋ ಇದೆಯಲ್ಲ, ಆ ಪರಂಪರಾನುಗತವಾಗಿ ಇರುವಂತಹ ಯಥಾಸ್ಥಿತಿಯಲ್ಲಿ ಕಾಪಾಡಿಕೊಂಡು ಬರುವಂತದ್ದು, ಅದನ್ನೆಲ್ಲನೂ ನಾನು ವೈಯಕ್ತಿಕವಾಗಿ ನಾನು ಒಪ್ಪೋದು ಇಲ್ಲ, ಮತ್ತೆ ನಾನು ಅದನ್ನ ಮಾಡೋದಕ್ಕೂ ಹೋಗೋದಿಲ್ಲ.
ಹ್ಮ್ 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 ನಿಮ್ಮ ನಿಮ್ಮದೇ ಸ್ಟ್ಯಾಂಡರ್ಡ್ ಅನ್ನ, ನಿಮ್ಮದೇ ಸ್ಟ್ಯಾಂಡ್ ಅನ್ನ ಭಾನು ಮುಸ್ತಾಕ್ ಅವರು ಅನುಸರಿಸೋದು ಸರಿ ಅನ್ಸುತ್ತಾ ತಪ್ಪನ್ಸುತ್ತಾ?
ಅದು ಖಂಡಿತವಾಗಿಯೂ ಅವರ ವೈಯಕ್ತಿಕ ನಿರ್ಧಾರಗಳು,
ಹೌದೌದು, ಅಫ್ಕೋರ್ಸ್ ಒಪ್ಕೋತಾ ಇದ್ದೀನಿ, ಅವರ ವೈಯಕ್ತಿಕ.
ಅವ್ರ ವೈಯಕ್ತಿಕ.
ಆ ಅದೇ ತಮ್ಮದೇ ಆದಂತ ನಿಲುವಿಗೆ ತಾವು ಭದ್ರಾಗಿರ್ಲಿ.
ಆದ್ರೆ ಈಗ
ಯಾಕೆ?
ನಾ ಈಗ ಯೋಗೇಶ್ ಮಾಸ್ಟರ್ ಭಾನು ಮುಸ್ತಾಕ್ ಆ ಉದ್ಘಾಟನೆ ಮಾಡೋದನ್ನ ಒಪ್ಪುತ್ತಾರ ಬಿಡ್ತಾರ ಅಂತಂದ್ರೆ ಹೇಳ್ಬೋದು, ಹ್ಮ್ ಒಪ್ ಮಾಡ್ಲಿ ಅಂತ ಹೇಳ್ತೇನೆ.
ಆ
ಅವ್ರು ನಾನು ಅವ್ರನ್ನ
ಅಲ್ಲ, ಈ ನೆಲೆಗಟ್ಟು ನಾನು ನಾನ ಈ ನಾನು ಈಗ ಎತ್ತಿದಂತ ಪ್ರಶ್ನೆಗಳ ಆಧಾರದಲ್ಲಿ ಅವರು ಉದ್ಘಾಟನೆ ಮಾಡೋದು ಈ ನೆಲದ ಆ ಏನೋ ಭಾವನೆಗಳು, ಬಹುತ್ವ ಏನೆಲ್ಲ ಇದೆಯಲ್ಲ ಅದ್ರ ಪ್ರಕಾರ ಸರಿ. ಅಂದ್ರೆ ನಾನು ಹೇಳ್ತಾ ಇರೋದು ಚಾಮುಂಡೇಶ್ವರಿಯ ಅಸ್ತಿತ್ವವನ್ನ, ಕೋಟ್ಯಾನುಕೋಟಿ ಆರಾಧ್ಯ ಒಂದು ಶ್ರದ್ಧೆಯ ಕೇಂದ್ರವನ್ನ ನೀವು ಒಪ್ಪದೆ ಇನಾಗ್ರೇಷನ್ ಮಾಡ್ತೀರಾ, ಒಪ್ಪಿ ಅಪ್ಪಿ ಇನಾಗ್ರೇಷನ್ ಮಾಡ್ತೀರಾ ಅಂತ ಪ್ರಶ್ನೆ ಇಟ್ಟಾಗ ಅವರು ಹೌದು ಅಂತಾರ ಇಲ್ಲ ಅಂತಾರ ಅಂತ ನಮಗೂ ಗೊತ್ತು, ಉತ್ತರ ನಿಮ್ಗೂ ಗೊತ್ತು. ಏನಂತೀರಿ, ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ಅವ್ರು ಉದ್ಘಾಟನೆ ಮಾಡೋದು?
ಅಲ್ಲ, ಅವರು ಅವ್ರು ಈಗ ಇದನ್ನ ಧಾರ್ಮಿಕ ಅದೇ ನನ್
ಅಲ್ಲ, ನಿಮ್ಮ ಅಭಿಪ್ರಾಯ ಅಷ್ಟೇ ನಾನು ಕೇಳ್ತಾ ಇದೀನಿ. ನಿಮ್ಮ ಎಸ್ ನರಸಿಂಹಯ್ಯನವರು ಕೂಡ ಉದ್ಘಾಟನೆ ಮಾಡಕ್ ಬಂದಾಗ ಇದೇ ಪ್ರಶ್ನೆಗಳಿತ್ತು,
ಹ್ಮ್ ಆಮೇಲೆ ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಉದ್ಘಾಟನೆ ಮಾಡಿದ್ರು.
ಇದೇ ಪ್ರಶ್ನೆಗಳಿತ್ತು.
ಹ್ಮ್ ಹ್ಮ್ ಆದ್ರೆ ಒಂದು ಇದನ್ನ ಧಾರ್ಮಿಕತೆಯಿಂದ ಆ ನೆಲೆಗಟ್ಟಿನಿಂದ ನೋಡುವುದೇ ತಪ್ಪು ಅಂತ ನಾನು ಹೇಳೋದು.
ನಾನು ಅದನ್ನ ಹೇಳ್ತಾ ಇದ್ದೀನಿ, ಎಸ್ ನರಸಿಂಹಯ್ಯನವರು ಉದ್ಘಾಟನೆ ಮಾಡಿದ್ರು ಕೂಡ ಇದೇ ವಿರೋಧ ಇತ್ತು ಅಂತಂದ್ರೆ ಅಲ್ಲಿ ಧರ್ಮ ಪ್ರಶ್ನೆ ಆಗ್ಲಿಲ್ಲ. ಬರಗೂರು ರಾಮಚಂದ್ರಪ್ಪ ಅವರು ಉದ್ಘಾಟನೆ ಮಾಡುವಾಗ ಇದೇ ಪ್ರಶ್ನೆ ಇತ್ತು, ಅಲ್ಲಿ ಧರ್ಮ ಪ್ರಶ್ನೆ ಆಗ್ಲಿಲ್ಲ.
ಹ್ಮ್
ಭಾನು ಮುಸ್ತಾಕ್ ಅವರು ಇದು ಉದ್ಘಾಟನೆ ಮಾಡುವಾಗ ಅದೇ ಪ್ರಶ್ನೆ ಇದೆ, ಅಲ್ಲಿ ಧರ್ಮ ಅಂತ ಅಲ್ಲ. ಯಾಕೆ ಅಂತಂದ್ರೆ ನಿಸಾರ್ ಅಹಮದ್ ಅವ್ರು ಮಾಡುವಾಗ ಧರ್ಮ ಅಡ್ಡ ಬರಲಿಲ್ಲ.
ಹ್ಮ್
ಇಲ್ಲಿ ನೀವು ಯಾವ ದಸರಾ ಯಾವ ದೇವತೆಯ ಕಾರಣಕ್ಕಾಗಿ, ಯಾವ ಮಹಿಷನ ಕಾರಣಕ್ಕೆ, ಅವ್ರ ಮಧ್ಯೆ ನಡೆದ ಯುದ್ಧದ ಕಾರಣಕ್ಕೆ ಇಲ್ಲಿ ನವರಾತ್ರಿಯಲ್ಲಿ ಏನೋ ಹತ್ತು ಅವತಾರಗಳು ದೇವತೆ ಲಕ್ಷ್ಮಿಯಾಗಿ, ಸ್ವ ಸರಸ್ವತಿಯಾಗಿ, ಚಾಮುಂಡಿಯಾಗಿ, ಪಾರ್ವತಿಯಾಗಿ ಇಡೀ ನಾಡು ಸಂಭ್ರಮಿಸುವಾಗ, ಪೂಜೆಗೈಯುವಾಗ, ಬೇಡುವಾಗ ನೀವು ಆ ಮೂರ್ತ ರೂಪಗಳನ್ನೇ ನೀವು ಒಪ್ಪಲಾರ್ದವರು, ನೀವು ಹೆಂಗೆ ಅದನ್ನ ಟಚ್ ಮಾಡಕ್ ಬರ್ತೀರಿ?
ಅದು ಅವರೇ ಹೇಳ್ಬೇಕು. ನಾನು ಯಾತಕ್ಕೆ ನಾನು ಧಾರ್ಮಿಕವಾಗಿ ನೋಡದೇ ಇರುವ ಕಾರಣದಿಂದ ಈ ಮೈಸೂರಿನ ದಸರಾವನ್ನ ಒಂದು ಸಾಂಸ್ಕೃತಿಕ ಹಬ್ಬವಾಗಿ ನೋಡುತ್ತೇನೆ.
ಹ್ಮ್ ಸರ್, ಹ್ಮ್ ಸರಿ. ಇದರಿಂದ ಅರ್ಥ ಇದರಿಂದ ಹೊರತಾಗಿ ಇನ್ನೊಂದು ಪ್ರಶ್ನೆ ಲಾಸ್ಟ್ ಕೇಳ್ಬಿಡ್ತೀನಿ.
ಈ ಹ
ಅಲೆಮಾರಿಗಳಿಗೆ ಒಳ ಮೀಸಲಾತಿಯ ವಿಚಾರದಲ್ಲಿ ಅಲೆಮಾರಿಗಳಿಗೆ ಅಕ್ಷರಶಃ ಅನ್ಯಾಯ ಆಗಿದೆ, ಕಣ್ಣೀರಾಗ್ತಾ ಇದ್ದಾರೆ, ಅಳುತ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ಸಾಯುವ ಮಾತಾಡ್ತಾ ಇದ್ದಾರೆ, ವಿಷ ಕುಡಿಯೋ ಮಾತಾಡ್ತಾ ಇದ್ದಾರೆ. ಸಾಹಿತ್ಯ ಅಂದ್ರೆ ಜನರ ನೋವನ್ನ ಪ್ರತಿಬಿಂಬಿಸೋದು ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಇಂಥ ಕ್ಷಣದಲ್ಲಿ
ಸ್ಪಂದಿಸೋದು ಮತ್ತೆ ಅದಕ್ಕೆ ಧ್ವನಿ ಆಗುವಂತದ್ದು.
ಆ ಈಗ ಸರ್ಕಾರ ಕಟ್ಟ ಕಡೆಯ ಮನುಷ್ಯನಿಗೆ ಅನ್ಯಾಯ ಮಾಡಿ ನನ್ನನ್ನ ವಿಜೃಂಭಣೆ ಕರಿತಾ ಇದೆ. ಇದು ಅಕ್ಷರಶಃ ವಿಜೃಂಭಣೆನೆ, ದಸರಾ ವಿಜೃಂಭಣೆ ಕರಿತಾ ಇದೆ.
ಹೌದು,
ಆ ಮಕ್ಕಳಿಗೆ ನ್ಯಾಯ ಕೊಟ್ರೆ ನಾನು ನಿಮ್ ಜೊತೆ ಆಗ್ತೀನಿ, ಇಲ್ಲ ಅಂದ್ರೆ ನಿಮ್ಮ ದೌರ್ಜನ್ಯ ಜೊತೆ ನಾನು ನಿಲ್ಲಲ್ಲ ಅಂತ ಹೇಳುವಂತಹ ಜವಾಬ್ದಾರಿ ಭಾನು ಮುಸ್ತಾಕ್ ಅವ್ರದ್ದು ಅಂತ ನಾನು ಅನ್ಕೊಂಡಿದ್ದೀನಿ. ದಸರಾಕ್ಕೂ ಅಲೆಮಾರಿಗಳಿಗೆ ಯಾಕೆ ಸಂಬಂಧ ಕೊಡಿಸ್ತೀರಾ ಅಂತಂದ್ರೆ ಅವ್ರ ಮನುಷ್ಯತ್ವ ಇಲ್ಲ ಅಂತ ನಾನು ಅನ್ಕೋತೀನಿ. ತಾವೇನ್ ಹೇಳ್ತೀರಿ ಸರ್?
ಇಲ್ಲ, ಈ ಅಲೆಮಾರಿಗಳ ವಿಷಯದಲ್ಲಂತೂ ನಾನು ಸಂಪೂರ್ಣವಾಗಿ ಅವರ ನೋವುಗಳನ್ನ ಗಮನಿಸ್ತಾ ಇದ್ದೀನಿ.
ಹ್ಮ್
ಇದೊಂದು ಘೋರ ಮತ್ತು ಖಂಡನೀಯವಾದಂತಹ ನಡೆ ಸರ್ಕಾರದ ಕಡೆಯಿಂದ.
ಸತ್ಯ. ಯಾಕೆಂದ್ರೆ ಆ ಗೌರಿ ಅವರ ಮರ್ಡರ್ ಆದಾಗ, ಕಲಬುರಗಿ ಅವರ ಹತ್ಯೆ ಆದಾಗ, ದಾಬುಲ್ಕರ್ ಅವರ ಹತ್ಯೆ ಆದಾಗ ಎಲ್ಲ ಘಟಾನುಘಟಿಗಳು ತಮ್ಮ ದೇವನೂರು ಮಹಾದೇವನವರು ಸೇರಿದಂತೆ ಘಟಾನುಘಟಿಗಳು ತಮ್ಮ ಪ್ರಶಸ್ತಿ ಪುರಸ್ಕಾರಗಳನ್ನ, ಬಿರುದು ಬಾವಲಿಗಳನ್ನ ಸರ್ಕಾರಕ್ಕೆ ವಾಪಸ್ ಬಿಸಾಕಿ ಈ ಕೊಲೆಗಳನ್ನ ತಡೀರಿ ಫಸ್ಟ್, ನಿಮ್ಗೆ ಯೋಗ್ಯತೆ ಇದ್ರೆ ಆಮೇಲೆ ಪ್ರಶಸ್ತಿ ಕೊಡಿ ಎನ್ನುವಾಗ ಒಂದು ಹನ್ನೆರಡು ಹದಿಮೂರು ವರ್ಷದ ಮಗು, ಹೆಣ್ಣು ಮಗು ಮುದ್ದು ತೀರ್ಥಹಳ್ಳಿ ತನ್ನ ಪ್ರಶಸ್ತಿಗಳನ್ನ ವಾಪಸ್ ಕೊಟ್ಟು ನಾನು ಈ ದೌರ್ಜನ್ಯದ ವಿರುದ್ಧ ನಿಲ್ತೀನಿ, ಈ ಹತ್ಯೆಗಳ ವಿರುದ್ಧ ಅಂತ ಅಂತ ಒಂದು ಮಗಳು ಹೇಳ್ತಾರೆ, ಚಿಕ್ಕ ಪುಟಾಣಿ ಮಗಳು ಹೇಳ್ತಾರೆ.
ಹ್ಮ್ ಹೌದು.
ಅದು ಭಾನು ಮುಸ್ತಾಕ್ ಅವರಿಗೆ ಆದರ್ಶ ಆಗ್ಲಿ ಅಂತ ನಾನು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ತೀನಿ ಸರ್.
ಅದು ಆ ಅದು ಭಾನು ಮುಸ್ತಾಕ್ ಅವರಿಗೆ ಸೇರಿರೋದು ಸೇರಿರೋದು.
ಅಲ್ಲ, ಒಬ್ಬ ಜವಾಬ್ದಾರಿತರಾಗಿ ತಮ್ಮ ಒಂದು ಒತ್ತಾಯ ಆಗ್ರಹ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ಇಲ್ಲ, ಖಂಡಿತವಾಗಿ ಈ ವಿಷಯದಲ್ಲಿ ಇಂತಹ ಸಂದರ್ಭದಲ್ಲಿ ಆ ಯಾವ್ದಾದ್ರು ಒಂದು ಆ ಏನದು ಆ, ಒಂದು ಕ್ಲೈಮ್ಯಾಕ್ಸ್ಗೆ ಅಥವಾ ಒಂದು ಪೀಕ್ ಸುದ್ದಿಗಳು ಆಗುವಂತಹ ಸಂದರ್ಭದಲ್ಲಿ ಯಾವುದರ ದೌರ್ಜನ್ಯ ಆಗ್ತಾ ಇದೆಯೋ, ಯಾವುದರ ಹಕ್ಕುಚ್ಯುತಿ ಆಗ್ತಾ ಇದೆಯೋ ಅದರ ಬಗ್ಗೆ ಧ್ವನಿ ಎತ್ತುವುದು ಯಾವುದೇ ಸಾಮಾಜಿಕ ಆ ಸಾರ್ವಜನಿಕ ಸಂಪರ್ಕದಲ್ಲಿ ಇರುವಂತಹ ಸಾಹಿತಿ ಆಗ್ಲಿ, ಕಲಾವಿದರಾಗ್ಲಿ, ಅವ್ರದ್ದು ಜವಾಬ್ದಾರಿ ಮತ್ತು ಕರ್ತವ್ಯ ಅಂತ, it is a social responsibility ಅಂತ ನಾನು ನಂಬುತ್ತೀನಿ.
ಹ್ಮ್ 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 ಸತ್ಯ. ಇವತ್ತು ಅವ್ರೇನಾದ್ರೂ ಈ ದಸರಾ ಉದ್ಘಾಟನೆಯನ್ನ ಅಲೆಮಾರಿಗಳ ಕಾರಣಕ್ಕೆ, ಅವರ ಹಕ್ಕಿನ ಕಾರಣಕ್ಕೆ, ಅವರ ನ್ಯಾಯ ನಿರಾಕರಣೆ ಕಾರಣಕ್ಕೆ ಅವರು ನಿರಾಕರಣೆ ಮಾಡಿದ್ರೆ ಬಹುಶಃ ಜಗತ್ತು ಒಂದ್ ಕಡೆ ಈ ಕಡೆ ನೋಡುತ್ತೆ. ಯಾಕಂದ್ರೆ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಮೀಡಿಯಾಗೆ ಏನಾದ್ರು ಒಂದು ಮಾತನ್ನ ಮಾತಾಡಿದ್ರೆ ಈ ಕಡೆ ನೋಡುತ್ತೆ, ಆ ಬಡಪಾಯಿಗಳ ನ್ಯಾಯ ಸಿಗುತ್ತೆ. ನಮ್ಮ ಹೋರಾಟದ ಸಾವಿರ ಪಟ್ಟು ಶಕ್ತಿ ಅವರ ಒಂದು ನಿರಾಕರಣೆಯಲ್ಲಿದೆ ಅಂತ ನಾನು ಭಾವಿಸ್ತೀನಿ ಸರ್.
ಹೌದು, ಹ್ಮ್ ಅದಿರಬಹುದು ಅದು.
ಹ್ಮ್
ಆದ್ರೆ of course we are very proud of ಅವರ ನಡೆಗೆ.
ಹ್ಮ್ thank you, thank you very much sir.
ಗೊತ್ತಿಲ್ಲ. ಹ್ಮ್ ನಮಸ್ತೆ.
ನಮಸ್ತೆ ಸ್ನೇಹಿತರೆ. ನಾನು ಮತ್ತೆ ಸ್ಪಷ್ಟಪಡಿಸ್ತಾ ಇದ್ದೀನಿ, ಇಲ್ಲಿ ವ್ಯಕ್ತವಾದಂತಹ ಪ್ರಶ್ನೆಗಳು, ಅನುಮಾನಗಳು ಮತ್ತೆ ಆ ಭಾವನೆಗಳು ವೈಯಕ್ತಿಕವಾಗಿ ನಂದಲ್ಲ. ಯಾಕಂದ್ರೆ ವೈಯಕ್ತಿಕವಾದಂತ ಇಲ್ಲಿ ಕೂತಂತವ್ರು ವೈಯಕ್ತಿಕವಾಗಿ ಜಡ್ಜ್ಮೆಂಟ್ ಕೊಡುವಂಥದ್ದು ಅಭಿಪ್ರಾಯ ಇಲ್ಲ. ನನ್ನದು ಅನ್ಸುವಾಗ ನನ್ನದು ಅಂತಾನೆ ಹೇಳ್ಬೇಕಾಗ್ತದೆ. ಆದ್ರೆ ಇಲ್ಲಿ ಹೇಳಿದವೆಲ್ಲವೂ ಕೂಡ ಸಮಾಜದಲ್ಲಿ ಇವತ್ತೇನು ಪ್ರಶ್ನೆಗಳು ಬರ್ತಾ ಇದ್ದಾವೆ, ನಾನು ಬಿಜೆಪಿ ಯಾರೋ ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಅಲ್ಲ, ಅವ್ರು ಮಾಡ್ತಾ ಇರ್ತಾರೆ, ರಾಜಕೀಯ ಕಾರಣಕ್ಕೆ ಮಾಡ್ತಾರೆ, ಆ ಅವ್ರದ್ದೇ ಅವ್ರದಂತ ರೀಸನ್ಗಳಿದಾವೆ. ವಿರೋಧ ಕೂಡ ಬಹಳ ಸಾಫ್ಟ್ ಆಗಿರ್ಲಿ, ಡಿಗ್ನಿಫೈಡ್ ಆಗಿರ್ಲಿ, ಮತ್ತೆ ವಿರೋಧಕ್ಕೂ ಕೂಡ ಒಂದು ಬೆಲೆ ಇರಲಿ ಅಂತ. ಆದ್ರೆ ವಿರೋಧದ ಬೆಲೆಯನ್ನು ಮೀರಿದಂತೆ ಆ ಶೋಭಾ ಕರಂದ್ಲಾಜೆ ಅವರು ಮಾತಾಡಿದ್ದು ನಾನಂತೂ ಸಹಿಸೋದಿಲ್ಲ, ಅದು ತಪ್ಪು. ಆದ್ರೆ ಭಾನು ಮುಸ್ತಾಕ್ ಅವರು ಕೂಡ ಈ ನಿಟ್ಟಿನಲ್ಲಿ ಒಂದಷ್ಟು ಯೋಚನೆ ಮಾಡ್ಲಿ, ಅಲೆಮಾರಿಗಳ ಕಾರಣಕ್ಕೆ ಆ, ತಮ್ಮ ಉದ್ಘಾಟನಾ ಕಾರ್ಯಕ್ರಮದ ಹಿಂದೆ ಸರಿಲಿ, ಆ ಆ ತಬ್ಲಿ ಸಮುದಾಯಗಳಿಗೆ ದೊಡ್ಡ ಚೈತನ್ಯ ಶಕ್ತಿ ಆಗಲಿ, ತಾಯಿ ಆಗ್ಲಿ, ತಾಯಿ ಅಂತ ಕರಿತಾ ಇದೀನಿ, ತಾಯಿ ಬೇಜಾರು, ತಾಯಿ ಅನ್ನೋದೇ ಒಂದು ಮೂರ್ತ ರೂಪ, ಮತ್ತದು ಏನೋ ಭಾವನೆಗಳು, ದಯವಿಟ್ಟು ಹಂಗನ್ಬೇಡಿ. ತಾಯಿ ಅನ್ನೋದೊಂದು ಸಲಹುವ ಗುಣ, ತಾಳ್ಮೆಯ ಗುಣ ಅನ್ನೋ ಕಾರಣದಿಂದ ನೀವು ಆ ತಬ್ಲಿ ಸಮುದಾಯಗಳಿಗೆ ಉದ್ಘಾಟನೆಯನ್ನ ನಿರಾಕರಣೆ ಮಾಡಿ ತಾಯಿ ಆಗಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಚರ್ಚೆಯನ್ನ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ ಸ್ನೇಹಿತರೆ, ತಮ್ಮೆಲ್ಲರೂ ಶುಭವಾಗ್ಲಿ. ಶುಭರಾತ್ರಿ, ನಮಸ್ಕಾರ, ಜೈ ಭೀಮ್.